ನೋಡ ಚೆನ್ನ ಆಕಿಗೇನು ಹುಚ್ಚ ಕಿಚ್ಚ ಹಿಡಿದಿರ್ತನ ಅಂತ ನಾನು. ಹಾ, ಇದಕ್ಕೆ ಬುದ್ಧಿ ಅಲ್ಲಿ ಇಟ್ಟಿದ್ದಿದ್ದು ಸ್ವಾಡ ಅಂತ ನಾನು. ಹಾ, ನಾ ಏನೇನ ಆಗೋದ್ಲಕ್ಕ ಹಂಗ ರಿಸಾ ಕುಡ್ದು ನಿಗ್ರೆ ಬಿಟ್ಟತನಂತ ನಾ ಮಾಡಿದ್ನಿ. ಹಂಗೋ ಹಿಂಗ ಆಗಿ ಬದುಕಿ ಬಂದೈತಿ. ಗಂಡ ಅಷ್ಟು ಗೋಗರೆ ಹಾಕತಾನ, ಒಂದ್ ಈಟ್ ರೈತ ನೋಡಿಕಿಗೆ ಅಂತ ನಾನು. ಹಾ, ಮೈಯಾಗ ಮಸ್ತಿ ಅಲ್ಲ ಮಸ್ತಿ ಅಲ್ಲ ಆಕಿಗೆ. ಇಲ್ಲಡ ನಿಜಿ ನನ್ನ ತಲಿ ಹಾಪ್ ಮಾಡಕ್ ಹೋಗ್ಬೇಡ ಇನ್ನ ನೋಡ. ಮತ್ತ ನಾ ಏನ ಹಳೇ ಸಾವಂತ್ರಿ ಆದ್ಯಾ ಮತ್ತಿಲ್ಲಡ ನಿನ್ನ ಮತ್ತ ಬ್ಯಾರೆ ಕಟ್ಟಿ ಅದ ಕತ್ತಿ ಎಲ್ಲ ಕಡೆ ಬೆಂಕಿ ಹತ್ತಿ ಹೋಗಿ ನೀನೇನೈತಿ. ಹ್ಮ್, ಯಾವ್ಯಾಕೆರ ಯಾವನಾರ ಮಾಡ್ಕೊಳಕ, ಯಾವ ಯಾವ್ಯಾಕೆನಾರ ಮಾಡ್ಕೊಳಕ. ನಮ್ಮ ಶೇತಿ ಹಣೆ ಬಾರ ಭಾಳ ಕೆಟ್ಟೈತಿ ವಾ, ಭಾಳ ಕೆಟ್ಟೈತಿ. ಹ್ಮ್, ಬಂದ ಬಿಟ್ಟಾಳ, ಮತ್ತೆ ಇನ್ನೇನ್ ಮಾಡಕ್ಕಾಕತಿ? ಹ್ಮ್, ನೋಡ್ಬಾ ನಿಧಿ, ಹಂಗೆಲ್ಲ ಮಾಡಕ್ ಹೋಗ್ಬಾರ್ದು. ಏನು ಹೌದು, ಶಿವಪ್ಪ ಮಾಡಿದ್ದು ತಪ್ಪ, ನಾ ಏನೋ ಮಾಡಿದ್ದು ಸರಿ ಅಂತಂದು ಅನ್ನೋದಿಲ್ಲ. ಹಂಗಂತ ಹೇಳಿ ನೀನು ಅದನ್ನ ಸಾಧಿಸ್ಕೊಂತ್ರ ಕುಂತ್ರ ಬೇಷ್ ಆಗೋದಿಲ್ಲ, ಬಾಳೆ ಆಗೋದಿಲ್ಲ. ಏನಾಗಿತ್ತು ನೋಡ ಅವತ್ತು ಹಕೀಕತಿ ಎಲ್ಲ ಪೊಲೀಸರ ಮುಂದೆ ಹೇಳಿ ಸರಳ ಮನಿಗೆ ನಡಿ. ಅಷ್ಟಕ್ಕೂ ನೀವು ಯಾರು? ನೀವ್ ಯಾಕೆ ನನಗೆ ಹೇಳತ್ತೀರಿ? ನಂದಿನ್ನೂ ಮದುವೆನೂ ಆಗಿಲ್ಲ, ಏನಿಲ್ಲ. ನೀವು ಸುಮ್ಮನೆ ಇಲ್ಲದ್ದೇ ಇಲ್ಲದ್ದೇ ಏನಾರ ಹೇಳಕ್ ಹೋಗ್ಬೇಡ್ರಿ. ನಾ ಯಾಕೆ ಅವ್ರು ನನ್ನ ಗಂಡ ಅಂತಂದು ಒಪ್ಕೋಬೇಕು? ನೀವ್ ಯಾರು ಅಷ್ಟಕ್ಕೂ? ನೀವೇ ನೀವು ನನಗೆ ಗೊತ್ತಾ ಇಲ್ಲ.
ಮಿಸ್ಟರ್ ಶಿವು, ಇದು ಭಾಳ ಕ್ಲಿಷ್ಟ ಆಗಾಕತ್ತು ಈಗ. ಅವತ್ತು ಇದಕ್ಕೆ ನಾವು ಏನೂ ಮಾಡೋಕ್ಕೂ ಆಗಂಗಿಲ್ಲ. ಯಾಕಂದ್ರೆ ಈಗ ನನಗೊಂದೂ ತಿಳಿಯಾಕತ್ತಿಲ್ಲ ಈಗ ಇದನ್ನ ಏನು ಮಾಡ್ಬೇಕಂತಂದು. ಆದ್ರೆ ಒಂದು ಮಾತ್ರ ಮೆಡಿಕಲಿಗೆ ಮಾತ್ರ ನಾವು ಇವ್ರನ್ನ ಟೆಸ್ಟಿಗೆ ಮಾತ್ರ ಕಳ್ಸಾಕಬೇಕು. ಅಲ್ಲಿವರೆಗೂ ಇವ್ರನ್ನ ನಮ್ಮ ಕಸ್ಟಡಿ ಒಳಗೂ ಇಟ್ಕೊಳಕ್ಕಾಗೋದಿಲ್ಲ. ಇವ್ರನ್ನ ಒಂದು ವ್ಯವಸ್ಥೆ ಮಾಡ್ತೀನಿ ಏನಾರ. ಬ್ಯಾಡ್ರಿ ಸಾಹೇಬ್ರ, ನಿಮ್ಮ ಕೈ ಮುಗಿದು ಕೇಳ್ತೇನೆ ರೀ. ಈಗ ನಿಧಿನ ನಮ್ಮ ಜೊತೆಗೆ ಕಳಿಸ್ರಿ. ಆಕಿ ಎದಕ್ಕೆ ಹಂಗೆ ಮಾಡಕತ್ತ ಅಂತ ನನಗೆ ಗೊತ್ತಾಗವಲ್ರಿ. ನೂರಕ್ಕೆ ನೂರು ಹೇಳಕತ್ತೇನೆ ರೀ, ಆಕಿ ನನ್ನ ನಿಧಿನ, ಆಕಿ ನನ್ನ ನಿಧಿನ. ಸಾಹೇಬ್ರ, ಹೆಂಗಾರ ಮಾಡಿ ಆಕಿ ನಮ್ಮ ಮನೆಗೆ ಕಳ್ಸೋ ವ್ಯವಸ್ಥೆ ಮಾಡಿರಿ ಸಾಹೇಬ್ರ, ಪ್ಲೀಸ್ ರೀ. ನಿಮ್ಮ ಕೈ ಮುಗಿತೇನೆ ರೀ. ಅಲ್ಲಿ ನಮ್ಮ ಜೊತೆಗೆ ಇದ್ಲಂದ್ರೆ ಆಕಿ ಎಷ್ಟು ದಿವ್ಸ ಅಂತ ಹೇಳಿ ನಾಟಕ ಮಾಡಕ್ಕೆ ಸಾಧ್ಯ ಐತ್ರಿ? ಎಷ್ಟು ದಿವ್ಸ ಅಂತ ನಾಟಕ ಮಾಡಕ್ಕೆ ಸಾಧ್ಯ ಐತ್ರಿ? ಹ್ಞೂ ಓಕೆ, ನಾನು ಆದಷ್ಟು ಪ್ರಯತ್ನ ಮಾಡ್ತೇನಂತ. ಅವ್ರು ಬರುದೇ ಇಲ್ಲ ಅಂತ ಹಠ ಹಿಡ್ಕೊಂಡು ಕುಂತ್ರೆ ನಾನು ಏನು ಮಾಡೋಕ್ಕಾಗೋದಿಲ್ಲ.
ಸಾಹೇಬ್ರ, ಏನ್ ವಿಚಾರ ಮಾಡ್ಬೇಕ್ರಿ? ವಿಚಾರ ಮಾಡಿ ಮೊದಲು ನನ್ನ ಊರಿಗೆ ಬಿಟ್ಟು ಬರ್ರಿ. ನಂಗ ನಂಗ ಇಲ್ಲಿ ಬಾಳ ತನ ಕುಂದ್ರಾಕ ಆಗುದಿಲ್ರಿ.
ಇಲ್ಲೋಡಮ್ಮ, ಎಲ್ಲ ಟೆಸ್ಟ್ ವಿಚಾರ ಮಾಡೋದು, ಎನ್ಕ್ವೈರಿ ಮಾಡಿದ್ದು ಇನ್ನೇ ಅಂದಂಗೆ ಒಂದು ತಾಸು ಎರಡು ತಾಸ್ನಾಗ ಮುಗಿದಲ್ಲ ಅದು. ವಾರಾನ್ ಕಟ್ಲೆ ಹೋಗ್ತದೆ ಪ್ರೊಸೆಸ್ ಎಲ್ಲ. ಏನು ಇಲ್ಲೋಡ, ಅಲ್ಲಿವರೆಗೂ ಈಗ ನಿನ್ನ ಪೊಲೀಸ್ ಸ್ಟೇಷನ್ಯಾಗಂತೂ ಇಟ್ಕೊಳಕ್ ಆಗೋದಿಲ್ಲ. ಏನು ಯಾಕಂದ್ರೆ ನೀ ಏನು ಅಪರಾಧಿ ಅಲ್ಲ. ಅದಕ್ಕೆ ದಯವಿಟ್ಟು ಹೇಳ್ತೇನೆ ನಿನಗೆ, ನಿನಗೆಲ್ಲರೂ ಒಂದು ಸೇಫ್ ಇದ್ದ ಜಾಗ ಹುಡುಕಿ ಕೊಡ್ಲೇಬೇಕಾಗ್ತತಿ. ಯಾಕಂದ್ರೆ ನಿಮ್ಮ ಮಾವುಗಳ್ದು ಕಾಟ ಐತಿ ನಿನಗೆ. ಏನು ಒಂದು ಕೆಲಸ ಮಾಡಿ ನೀನು ಶಿವವ್ರ ಮನೆಗೆ ಹೋಗಿರ. ಏನು ನಮಗೆ ಅಗ್ದಿ ಅವ್ರು ಬೇಕಾದವರು ಅದಾರ, ನಂಬಿಕಸ್ತರು ಅದಾರ. ನೀ ಅಲ್ಲಿದ್ದೆ ಅಂದ್ರೆ ಆರಾಮಿರ್ತಿ. ಏನು ಹೇಳಕತ್ತೇನ?
ಇಲ್ರಿ ಸಾಹೇಬ್ರ, ಇಲ್ರಿ, ನಂಗ ಆಗುದಿಲ್ರಿ ಅವ್ರ ಮನೆಗೆ ಹೋಗಿರಾಕ. ಅವ್ರ ಮೊದಲ ನನ್ ತಲಿ ತಿನ್ನಾಕತ್ತಾರ್ರಿ ನಿಧಿ ಗಿದಿ ಅಂತ ಹೇಳಿ. ನಾ ಅವ್ರ ಮನೆಗೆ ಹೋಗುದಿಲ್ರಿ.
ಹಂಗಾರೆ ಎಲ್ಲಿರ್ತೀಯಮ್ಮ? ಇಲ್ಲೇ ಸ್ಟೇಷನ್ಯಾಗ ಇರ್ತೀಯ? ಹಾಂ,
ಹಂಗಲ್ರಿ ಸಾಹೇಬ್ರ, ನನಗ ಅವ್ರ ಮನೆಗೆ ಹೋಗಾಕ ಇಷ್ಟ ಇಲ್ರಿ.
ಇಲ್ಲೋಡಮ್ಮ, ಏನು ತಿಳ್ಕೊಕ್ ಹೋಗ್ಬೇಡ ನೀನು. ಏನ ಅಂತ ಮಂದಿ ಅಲ್ಲ ಅವರು, ಅವ್ರಿಂದ ನಿನಗೇನೂ ಸಮಸ್ಯೆ ಆಗುದಿಲ್ಲ. ಏನ ನಾನು ಅದಕ್ಕೆ ಗ್ಯಾರಂಟಿ ಇದೆ. ನಾ ಎಲ್ಲ ಶಿವವ್ರ ಜೊತೆಗೆ ಮಾತಾಡೀನಿ, ಅವ್ರು ಯಾವತ್ತೂ ನಿನಗೇನಂತಂದ್ರೆ ಕಾಡ್ಸೋದಿಲ್ಲ. ಹ್ಞೂ, ನೀನು ಇದಿ ಹಂಗೆ ಹಿಂಗ ಅಂತಂತ ಹೇಳಿ ನಿನಗೆ ಯಾಕೆ ಹೇಳಕತ್ತೇನಂತಂದ್ರೆ, ಈಗ ನೋಡಮ್ಮ, ನಿನ್ನ ಸ್ಟೇಷನ್ಯಾಗ ಇದ್ದು ನಾಳೆ ಊರಿಗೆ ಹೋದೆ ಅಂತಂದ್ರೆ ಸುಮ್ಮನೆ ಕೆಟ್ಟ ಹೆಸರು ತಗೊಂತಿ. ಹಾಂ, ಅದಕ್ಕೆ ನನ್ನ ಮಾತಿನ್ಗೊಂದು ಬೆಲೆ ಕೊಟ್ಟು ನೀ ಹೋಗೋದಾದ್ರೆ ಶೆಟ್ರ ಮನೆಗೆ ಹೋಗಾಕ ಅಡ್ಡಿಲ್ಲ.
ಹೌದು, ನಾ ಇದ ನೆಪದಾಗ ಇದ ನೆಪದಾಗ ನಮ್ಮ ಅಕ್ಕನ ಮಗಳು ನೋಡಿ ಭಾಳ ದಿವಸ ಆಗೈತಿ, ಅತ್ತಿ ಮಾವಾರ್ನು ನೋಡಿ ಭಾಳ ದಿವಸ ಆಗೈತಿ. ಎಲ್ಲಾರ್ನು ಒಂದ್ಸರಿ ಲಾಸ್ಟ್ ಕಣ್ ತುಂಬ ನೋಡ್ಬೇಕು. ಮತ್ತಿನ್ನವ್ರು ನನಗೆ ಯಾವಾಗ ಸಿಗ್ತಾರ ಏನೋ. ಹೌದು ಹೌದು, ಹಾ ರೀ ಸಾಹೇಬ್ರ, ನಾ ಹೊಕ್ಕೇನ್ರಿ.
ನಿಧಿ, ನೀ ಯಾಕೆ ನೀ ಯಾಕೆ ಮುಚ್ಚಿಡಾಕತ್ತಿ, ನೀ ಯಾಕೆ ಒಪ್ಕೊಳಕತ್ತಿಲ್ಲ ನಾನ ನಿಧಿ ಅಂತ ಹೇಳಿ ನನಗೊಂದು ತಿಳಿವಲ್ದು. ಆದ್ರೆ ಇದ್ರ ಹಿಂದೆ ಏನೋ ಒಂದು ದೊಡ್ಡ ಕಾರಣ ಐತಂತಂತಂದು ನನ್ನ ಮನ್ಸಿಗೆ ಅನ್ಸೆ ಅನ್ಸಾಕತೈತಿ. ಇದನ್ನ ಬಿಡುದಿಲ್ಲ, ಇದನ್ನ ತಿಳ್ಕೊಂಡ ತಿಳ್ಕೊಂತೇನೆ.
ಪಾರ ಹಡಿಬಿಟ್ಟಿ ಬಾ ಬಾ ಐತಿ ನಿನಗ. ಈಗೇನು ಹೇಳುದ್ರ ನಾನೇನ ಟೇಷನ್ಯಾಗ ಏನು ಹೇಳಂಗಲ್ಲ ನಾನು. ಬಾ, ಮನಿಗೆ ಬರ್ಲಾರ್ದಂಗ ಊರಿಗೆ ಬಂದಕ್ ನೀರು ಬರ್ಲಾರ್ದಂಗ ಇರ್ತೀಯೇನ್ ನೀನು? ಹಾ, ಮನಿ ಮಠ ಬರ್ಲಾರ್ದ ಬಂದಕಿ ಹಾ ಮನ್ಯಾನ ಮಂದಿ ಮಂದಿ ನೋಡಿ ನಿನಗೆ ಸುಮ್ಮನೆ ಇರಾಕತ್ತನ ನೋಡ್ತೇನೆ ನಾನು ಎಷ್ಟು ದಿವಸ ಅಂತ ಹೇಳಿ ಮಕ್ಕದ ಮ್ಯಾಗ ಪರ್ದೆ ಹಾಕ್ಕೊಂಡು ಅಡ್ಡಾಡ್ತಿ ಅಂತಂತ ಹೇಳಿ. ಬಂದು ಕೆಲಸ ಅಂತರೂ ಆಗಲಿಲ್ಲ. ಎಲ್ಲ ಕೂಡೆ ಎಲ್ಲ ಕೂಡೆ ಬೆಂಕಿ ಹತ್ತಿ ಹೋತು. ಇನ್ನೇನೈತಿವ, ಎಲ್ಲಾರ ಹೋಗಿರು ಏನ. ನಾಯಿನ ತಣ್ಣಗ ಒಂಬತ್ತರ ಬಸ್ಸರ ಆಗಲಿ ಇಲ್ಲ ಹನ್ನೆರಡರ ಬಸ್ಸರ ಆಗಲಿ ಹಿಡ್ಕೊಂಡು ಊರ್ ಕಾಣಕ್ ಅಡ್ಡಿ ಇಲ್ಲ. ಪಾಪ ನನ್ನ ಮೊಮ್ಮಾಗ ನನ್ನ ಮೊಮ್ಮಾಗ ಹೆಂಡ್ತಿ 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 ಅಂತ. ಆದರೂ ಶಿವ ನೀ ಮಾಡಿದಿಲ್ಲ ತಪ್ಪು. ಆ ಹುಡುಗಿಗೆ ಅವಾಗ ಒಪ್ಕೊಂಡು ಬಿಟ್ಟಿದ್ದೆ ಅಂದ್ರೆ ಇಷ್ಟ ಅಕ್ಕಿದ್ದಿಲ್ಲ ಬಿಡ್ಲ. ಪಾಪ ಮುಕ್ತಿ ಸಿಕ್ತೋ ಇಲ್ಲೋ ಅದಕ್ಕೆ ದೇವರ ಬಲ್ಲ. ಅದ್ರಾಗ ಹಿಂಗಿನ್ನೂ ಆಯುಷ್ ಇದ್ದಾಗನ ಆಯುಷ್ ಇದ್ದಾಗನ ಏನಾರ ಮಾಡ್ಕೊಂಡಿದ್ದಕ್ಕೆ ಮುಕ್ತಿ ಸಿಗುದಿಲ್ಲ ಅಂತ ಯವ್ವ. ನಮ್ಮ ಆಸು ಪಾಸು ಹಂಗ ಓಡಾಡ್ತಿರ್ತಾವಂತವೇನ. ಆ ನಿಧಿ ಇವಿಷ್ಟು ಗೋಳ್ಯಾಡೋದು ನೋಡಿ ನಾ ಇಷ್ಟು ನೀ ನನ್ನ ಮ್ಯಾಗ ಪಿರುತೈತೆ ಅಂತ ಗೊತ್ತಾಗಿದ್ರೆ ನಾ ಸಾಯತಿದ್ದಿದ್ದಿಲ್ಲ ಅಂತೇಳಿ ಎಲ್ಲಿ ಗೋಳ್ಯಾಡಿ ಪಾಳ್ಯಾಡಿ ಯವ್ವ. ಈ ಮನ್ಯಾಗ ಒಂದು ಏನಾರ ಪೂಜೆ ಮಾಡಿಸ್ಬೇಕು ಆಯವ್ವ. ಸಾಯಕಿ ಸತ್ ಹೋದ್ಲ, ಮತ್ತದೇನ ದೆವ್ಪವಾಗಿ ಎಲ್ಲಾರನು ಬಂದು ಕಾಡಾಕತ್ರ ಏನ್ ಮಾಡ್ಬೇಕು?
ಯವ್ವ, ನಾ ಸತ್ತೆ. ಯವ್ವ, ನಾನು ಏನೋ ಮಾಡ್ಬೇಡ ತಾಯಿ ಹಿಡ್ದವ್ವ, ನಾನು ಇರು ಮಟ್ಟ ನಿನಗೆ ಚಂದಾಗಿ ಎದುರು ಮಾಡೇನಿ. ಯವ್ವ, ಈಗರ ಮಾತಾಡಿದ್ನಲ್ಲ ಯವ್ವ ನಿನ್ನ ಬಗ್ಗೆ, ನಾ ನೀನ ಬಂದು ನಿಂತು ಬಿಟ್ಟೆ ನನ್ನ ಕಣ್ಣು ಮುಂದೆ.
ಯವ್ವ, ಈ ಮನ್ಯಾಗ ನಿನಗೆ ಯಾರೂ ಸಿಗ್ಲಿಲ್ಲ ಕಾಡಾಕ, ನಾನ ಒಬ್ಬಾಕೆ ಸಿಕ್ನೆ ಬಿಳೆತಲ್ಲಿ ಮುದುಕಿ. ನಾನು ಇಲ್ಲಡಲೆ
ನಾನು ಇವತ್ತಲ್ಲ ನಾಳೆ ನಿನ್ನ ಪಾರ್ಟಿಷನಿಗೆ ಬರೋಕಿನ. ಏನ ಇವತ್ತ ಮನ್ಯಾಗ ನಾಳೆ ಕುಣ್ಯಾಗ ನನ್ನ ಕಾಡಿದ್ರೆ ನಿನಗೇನೂ ಸಿಗುದಿಲ್ಲ. ಏನ ದಯವಿಟ್ಟು ನಿನ್ನ ಕೈ ಮುಗಿತೀನಿ, ಯಾರನ್ನೂ ಕಾಡಾಕ್ ಹೋಗ್ಬೇಡ. ಏನ ಇಲ್ಲಡ ಬ್ಯಾಡ ಅಂತ ಹೇಳಿ ಜೀವ ಬಿಟ್ಟೆ ಅಂದ ಮ್ಯಾಗ ನಮಗ ಕಾಡ ಕೊಡಾಕ್ ಹೋಗ್ಬೇಡ ಯವ್ವ, ನಿನ್ನ ಕೈ ಮುಗಿತೇನಂತ. ಇವ ಈಕೆ ಎಲ್ಲಿ ನನ್ನ ಕುತ್ತಿಗೆ ಹೆಚ್ಚಿಗೆ ರಗತ ಕುಡಿತಾಳನ ಅಂತ ನಾನು ಏನ್ ಮಾಡಲೇ ಯವ್ವ, ನಾನು ಒದರಾಕ ಗಂಟಲ್ ಹಾಕದೆ ನೀನು ಬರುವಂತ ಯಾರನಾರ. ಕಮಲವ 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 ಬಾರ್ಲೆ ಇಲ್ಲೇ, ಏನ ಬಂದತಿ ಬಾರ್ಲೆ ಕಮಲವ.
ಯಾಕ್ರಿ ಅತ್ತಿಯರ, ಯಾಕ್ ಚೀರ ಹಾಕತ್ತೀರಿ ಅತ್ತಿ? ಅತ್ತಿಯರ ಅತ್ತಿಯರ ಇದೇನ್ರಿ?
ಅದೇನ ಕಮಲವ, ನಿನ್ ಕಣ್ಣಿಗೂ ಕಾಡಾಕತ್ತೇನ, ನನ್ ಕಣ್ಣಿಗೂ ಕಾಡಾಕತ್ತೇವ. ಈಕಿ ನೋಡಿಲಿ ಹೆಂಗ ಬಂದ್ ನಿಂತಾಳ. ಕಮಲವ ಕಮಲವ ಏನ್ ಬಂತಲೇ ಇದೆ? ಏಯ್ ಮಿಲಡ ಸೈಜ್ ಸತ್ತು ಹೋಗಿದಿ,
ಹಂಗೆಲ್ಲ ಕಾಡಬಾರ್ದು.
ಏನ ಹೋಗ ಇಲ್ಲಡ,
ದೇವ್ರಂತಕ್ಕೆ ಪ್ರಾರ್ಥನೆ ಮಾಡ್ಕೋ, ನನ್ನ ಎಲ್ಲಿ ಸೇರ್ಸ್ಬೇಕಲ್ಲಿ ಸೇರ್ಸ್ಬಿಡಪ್ಪ ದೇವ್ರ ಅಂತಂದು. ಅತ್ತಿಯರ ತಡ್ರಿ ಅತ್ತಿಯರ, ದೆವ್ವ ಭೂತ ಅಲ್ರಿ ಅದ್ ಹಂಗೆಲ್ಲ. ತಡ್ರಿ ಒಂದಿಟ ಹೇಳ್ತೇನೆ ನಾನು.
ಏ ಚೆನ್ನವ ಸಾವಂತ್ರಿ ಈ ಕಡೆ ಬರ್ಲಿ, ಕಣ್ಣಿ ಕಾಣಕತ್ತಾಳ ಇಲ್ಲ ನಿಮಗ? ಇವ ಅವ್ರಿಗೆ ಕಣ್ಣಿ ಕಾಣಕತ್ತಾಳ ಇಲ್ಲ ಕಮಲವ್ವ, ದೆವ್ವದಂತೆ ಹೋಗಿ ನಿಂತಾರಲ್ಲ ಇವ ಇವ್ರು. ಏ ಸಾವಂತ್ರಿ ಚೆನ್ನವ ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಮುದುಕಿ ಫುಲ್ ಕಂಗಾಲಾಗಿ ಮತ್ತ ದಿನ ಅಂತಾರಲ್ಲ ಹಾ ಅಂದಿಗಿಂದಾಳ. ಸಿಗವ ದೆವ್ವ ಅಲ್ಲಳದು. ಹ್ಮ್ ನಮಗ ದೆವ್ವ ಹಿಡ್ಸಾಕ್ ಬಂದಾತಿ, ದೆವ್ವ ಅಲ್ಲದು. ಬೇವ ಹಗರ್ ಬೇವ, ಮೊದಲ ಬಿ ಪಿ ಐತಿ ನಿನಗ ದಿನ ಅಂತಾರಲ್ಲ. ಇಲ್ಲಡ ನಿಧಿ ದೆವ್ವ ಅಲ್ಲದ, ನಿಧಿನ ಆಕಿ.
ಏನ ನಿಧಿನ ಆಕೆಲ್ಲಿಂದ ಬರ್ತಾಳೆ? ನಾವು ಹೋಗಿ ಕುಡಿಯಾಗ ಮುಚ್ಚಿ ಬಂದೇವ ಆಕಿನ, ಆಕೆಲ್ಲಿಂದ ಬರ್ತಾಳೆ ನಿನಗ?
ಯವ್ವ ದೋಳ ಗಂಗವ್ವ ಮಾತಾಡ ಯವ್ವ. ಏನ ಅದೇನ ಅಂತಾರಲ್ಲ ನಮ್ಮವ್ವ, ಮತ್ತ ಅದೇನ ಅಂತಾರಲ್ಲ ಹಾ ಅಂದಿಗಿಂದಾಳ. ಏನು ಒಂದಿಟ್ಟು ಬಾಯಾಗಿನ ಮುತ್ತು ಉದುರ್ಸು. ನಾನು ನಿಧಿ ಅಲ್ರಿ, ನನ್ನ ಹೆಸರು ಸುಮಾ ಅಂತ ಹೇಳಿ. ಅಮ್ಮ ನಾ ದೆವ್ವ ಅಲ್ರಿ, ನಾ ಸುಮಾರಿ. ಸುಮಾ? ನೀ ಯಾ ಸುಮಾನ ಯವ್ವ? ಅಲ್ಲ ಕಮಲವ್ವ, ಈಕಿ ನಮ್ ನಿಧಿ, ನಮ್ ನಿಧಿನ ಈಕಿ. ಚೆನ್ನವ, ಈಕಿನ ಎಲ್ಲಿಂದ ಕರ್ಕೊಂಬಂದಿರ್ಲಿ? ಹೋಗಿದ್ನಲ್ಲ ಯವ್ವ ನಿನ್ನ ಮಮ್ಮ ಹುಡ್ಕೊಂಡು, ನನ್ನ ಹೆಂಡತಿ ಬದುಕ್ಯಾಳ ನನ್ನ ಹೆಂಡತಿ ಬದುಕ್ಯಾಳ ಅಂತಂದು. ಹ್ಮ್ ಅಲ್ಲೇ ಸಿಕ್ಳು. ನಾವೆಲ್ಲ ಬಂಬಡ ಹೊಡ್ಯಾಕತ್ತೇವ, ಅವನು ಬಂಬಡ ಹೊಡ್ಯಾಕತ್ತಾನ, ಈಕಿನ ನನ್ನ ಹೆಂಡತಿ ಈಕಿನ ನನ್ನ ಹೆಂಡತಿ ಅಂತಂದು. ಈಕಿ ಮಾತ್ರ ನಾ ಅಲ್ಲ, ನಾನು ನಿಧಿ ಅಲ್ಲ, ನಾನು ಸುಮಾ ಸುಮಾ ಅಂತ ಈಕಿ ಬಂಬಡ ಹೊಡಿತಾಳ. ಇದ್ರಾಗ ಯಾರು ಕರಿ ಐತೆ ಯಾರು ಸುಳ್ಳೈತೆ, ಅದಕ್ಕೆ ಪೊಲೀಸರು ಏನ ಚೆಕ್ ಮಾಡ್ತಾರಂತ. ಆ ಚೆಕ್ ಮಾಡಿದ್ರ ಸಲುವಾಗಿ ಈಕಿನಿಗೆ ಸದ್ಯಕ್ಕೆ ನಮ್ಮ ಮನ್ಯಾಗ ತಂದಿಟ್ಟಾರ. ಈಕಿ ಏನು ಹಂಗುನು ಅಂತ ತಿಳಿವಲ್ದು, ಈಕೇನು ಹಿಂಗುನು ಅಂತ ತಿಳಿವಲ್ದು. ಒಟ್ಟೆಲ್ಲ ಅಡಬಂದ್ರಿ ಮ್ಯಾಗ ಅಡುಗಾಡಿ ಮ್ಯಾಗ ದೀಪ ಇಟ್ಟಂಗ ನಿಂತಾಳ ಈಕಿ.
ಅತ್ತಿಯರ, ಈಕಿ ಎಕ್ಕಡಿ ನೋಡಿದ್ರು ನಮ್ಮ ನಿಧಿ ಕಣ್ಣಂಗ ಕಾಣಂಗಿಲ್ಲ. ರೀ ಅತ್ತಿಯರ. ಹಾ ರೀ.
ಹೌದಾ ಕಮಲವ್ವ, ಈಕಿ ನಮ್ಮ ನಿಧಿನ, ಈಕೆ ಆ ಸುಮಾ ಗಿಮ ಇಲ್ಲ ಇಲ್ಲ ಬಿಡು. ಆ, ಇಲ್ಲ, ಈಕಿ ನಮ್ಮ ನಿಧಿನ ಈಕಿ. ನನಗೆ ಗೊತ್ತಾಕತಿ. ನಾನು ನಿಧಿ ದೆವ್ವ ಮಾಡಿದ್ದೆ, ಆದ್ರೆ ಈಕಿ ಈಕೆ ಅಂದಂಗೆ ಯಾರ ಸುಮಾ ಗಿಮ ಅಲ್ಲಿ ಬಿಡಿ, ಈಕಿ ನಮ್ಮ ನಿಧಿನ ಈಕಿ. ಇಲ್ಲ ನೋಡ್ರಿ, ನಾನು ಸುಮಾ, ಅ, ಅ, ನಾನು ನಿಧಿ ಅಲ್ಲ. ನಿಮಗೆಲ್ಲಾರ್ಗು ನಿಮಗೆಲ್ಲಾರ್ಗು ನಾನು ನಿಧಿ ಕಂಡಂಗ ಕಾಣ್ತಿರ್ಬೋದು. ನನಗೂ ಫಸ್ಟಿಗೆ ನಿಧಿ ಅವ್ರನ್ನ ನೋಡಿದಾಗ ಹಂಗ ಅನ್ಸಿತ್ತು. ಆದ್ರೆ ನನ್ನ ಹೆಸರು ಸುಮಾ ಅಂತ ಹೇಳಿ. ನನ್ನ ಸುಮಾನ ಸುಮ್ಮಾನ ಉಮ್ಮಾನ. ಹ್ಮ್ ಸಾವಂತ್ರಿ ಕೈ ಹಚ್ಚಿದ್ಲಂದ್ರ ಇಲ್ಲಡಲಿ ಯಾರಪ್ಪಗೂ ಆಗುದಿಲ್ಲ. ಹಾ, ಹೆಂಗೂ ನೀನು ಹುಡ್ಕೊಂಬರೋದ್ರಾಗೆಲ್ಲ ಅಷ್ಟು ವಿಚಾರ ತಗೊಂಡಿನ ಅಂದ್ರೆ ನಿಂದು ಓಟು ಸತ್ಯ ಬಟಾ ಬೈಲ್ ಮಾಡಿ ನೋಡು ಹೊಡತ್ತ ತಂಗಿ. ಹಾ, ಇದರ್ಲಿಂದ ನನಗೆ ಎಷ್ಟು ಉಪಯೋಗ ಆಕತಿ ಗೊತ್ತತನ? ಎಷ್ಟು ಉಪಯೋಗ ಆಕತಿ ಗೊತ್ತತನ? ಒಂದೇ ಈ ಮನ್ಯಾಗ ನಾ ದೇವ್ರಕ್ಕನಿ. ನನ್ನ ಗಂಡನ ಮುಂದೆ ಸತ್ತ ಮಗಳು ಮತ್ತೆ ಬದುಕಿ ಬಂದಾಳ ಅಂದ್ರ ನಾ ದೇವ್ರಕ್ಕನಿ. ನನ್ನ ಗಂಡಗೆ ಈಗ ಫೋನ್ ಹಚ್ಚಿ, ಬಾರ ಬಾ, ನಿನಗ ಮಗಳನ್ನ ಹುಡ್ಕೊಂಡ್ ಬಂದೇನೆ ಬಾ, ನನಗ ಹಂಗ ಹಿಂಗ ಅಂತಿದ್ದಿ ಮಲ್ತಾಯಿ ಗಿಲ್ತಾಯಿ ಅಂತಂದು ನಿನ್ನ ಮಗಳಿಗೆ ಮತ್ತೊಂದು ಜೀವ ಕೊಟ್ಟು ಕರ್ಕೊಂಡು ಬಂದೆ ನಾ ಅಂತ ಹೇಳಿ ನನ್ನ ಗಂಡಗೆ ಫೋನ್ ಹಚ್ತಾನಿ. ನನ್ನ ಗಂಡಿಕಿನ್ ನೋಡಿದ್ರೆ ಏನಾಗ್ಬೋದು? ಹಾ, ಈಗ ನನ್ನ ಒಂದೇ ಕೆಲಸ ಏನು? ನನ್ನ ಗಂಡನ ಕರ್ಸೋದು. ಇನ್ನು ಮ್ಯಾಲಿಕಿನ ಹೊಗ ಬಿದ್ದ ನಾನ ನಿಧಿ ಅಂತ ಹೇಳಿ ಒಪ್ಕೊಳ್ ಹಂಗ ಮಾಡ್ತಾನೆ. ಹಾ.